Garuda Express, an international courier service.
Jio ಡಿಟಿಎಚ್ಗೆ ಸೆಡ್ಡು ಹೊಡೆಯಲು ಒಂದು ವರ್ಷದ Airtel ಆಂಡ್ರಾಯ್ಡ್ ಡಿಟಿಎಚ್ ಸೇವೆ ಶಾಕಿಂಗ್ ಬೆಲೆಗೆ. jio ಡಿಟಿಎಚ್ಗೆ ಸೆಡ್ಡು ಹೊಡೆಯಲು Airtel ಕೂಡ ಆಂಡ್ರಾಯ್ಡ್ ಆಧಾರಿತ ಸೆಟಪ್ ಬಾಕ್ಸ್ ಬಿಡುಗಡೆ ಮಾಡಿದೆ. ಈಗಾಗಲೇ ಟ್ರೆಂಡ್ ಸೃಷ್ಟಿಸಿರುವ jio ಡಿಟಿಎಚ್ ಕೂಡ ಆಂಡ್ರಾಯ್ಡ್ ಮೂಲಕವೇ ಕಾರ್ಯನಿರ್ವಹಿಸುತ್ತಿದೆ ಎನ್ನಲಾಗ್ತಾ ಇದೆ. ಇದು Airtel ಮತ್ತು ಜಿಯೋವಿನ ಹೊಸ ಫೈಟ್ ಆಗಿರಲಿದೆ. ಸಾಮಾನ್ಯ ಟಿವಿಗಳಿಗಿಂತ Airtel ಇಂಟರ್ನೆಟ್ ಟಿವಿಗೆ ನೂತನ ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್ ಅಳವಡಿಸಿದ್ರೆ ತಡರಹಿತವಾಗಿ ಈ ಎರಡೂ ಸೌಲಭ್ಯ ಪಡೆಯಬಹುದು. ಆದರೂ Airtel ಆಂಡ್ರಾಯ್ಡ್ ಮೂಲಕ ಅತ್ಯುತ್ತಮ ಸೇವೆ ನೀಡಲಿದೆ ಎಂದು Airtel ಡಿಟಿಎಚ್ ಸಿಇಒ ಮತ್ತು ನಿರ್ದೇಶಕ ಸುನೀಲ್ ತಲ್ದಾರ್ ಹೇಳಿದ್ದಾರೆ. ಹಾಗಾದ್ರೆ Airtel ಹೊರತರುತ್ತಿರುವ ಆಂಡ್ರಾಯ್ಡ್ ಟಿವಿಯ ಫೀಚರ್ಸ್ ಏನು? jio ಡಿಟಿಎಚ್ಗೆ ಸೆಡ್ಡು ಹೊಡೆಯಲು Airtel ಹೂಡಿರುವ ತಂತ್ರ ಏನು? Airtel ಡಿಟಿಎಚ್ ಬೆಲೆ ಎಷ್ಟು ಎಂಬುದನ್ನ ನೋಡೋಣ ಬನ್ನಿ. ಪ್ರಸ್ತುತ Airtel ಡಿಟಿಎಚ್ ಲಭ್ಯವಿದ್ದರೂ ಟಿವಿಯಲ್ಲಿ ವಿವಿಧ ಚಾನೆಲ್ ಜೊತೆ ಇಂಟರ್ನೆಟ್ ಸಂಪರ್ಕ ನೀಡುವ ಮೂಲಕ ಆಂಡ್ರಾಯ್ಡ್ ಡಿಟಿಎಚ್ ಅನ್ನ Airtel ಬಿಡುಗಡೆ ಮಾಡಿದೆ. ಇದು ಜಿಯೋವಿನ ಡಿಟಿಎಚ್ಗೆ ಪೈಪೋಟಿ ನೀಡುವ ಸಲುವಾಗಿ ಎನ್ನಲಾಗ್ತಾ ಇದೆ. Airtel ಆಂಡ್ರಾಯ್ಡ್ ಡಿಟಿಎಚ್ ಸೌಲಭ್ಯ ಆರಂಭದಲ್ಲೇ ದೇಶದ ಇಪ್ಪತ್ತು ಪ್ರಮುಖ ನಗರಗಳಲ್ಲಿ ಮಾತ್ರ ದೊರೆಯಲಿದೆ. ಇನ್ನು ಆನ್ಲೈನ್ ಶಾಪಿಂಗ್ ತಾಣ ಅಮೆಜಾನ್ನಲ್ಲಿ ಗ್ರಾಹಕರು ಈ ಉತ್ಪನ್ನವನ್ನ ಖರೀದಿಸಬಹುದು. ಈಗ jio ಬಿಡುಗಡೆ ಮಾಡುತ್ತಿರುವ ಡಿಟಿಎಚ್ ಸೇವೆಯೂ ಸಹ ಸಂಪೂರ್ಣ ಆಂಡ್ರಾಯ್ಡ್ ಸೇವೆಯಾಗಿದ್ದು, jio ಡಿಟಿಎಚ್ ಸಂಪೂರ್ಣ ಡೇಟಾ ಮೂಲಕವೇ ಕಾರ್ಯನಿರ್ವಹಿಸುತ್ತದೆ ಎನ್ನಲಾಗಿದೆ. ಹೀಗಾಗಿ ಜಿಯೋಗಿಂತ ಮೊದಲೇ Airtel ಆಂಡ್ರಾಯ್ಡ್ ಡಿಟಿಎಚ್ ಬಿಡುಗಡೆ ಮಾಡ್ತಾ ಇದೆ. ಫೈವ್ ಹಂಡ್ರೆಡ್ ಡಿಟಿಎಚ್ ಚಾನೆಲ್ ಮತ್ತು ಒಂದು ವರ್ಷದ ಸದಸ್ಯತ್ವ ಶುಲ್ಕ ಸಮೇತ Airtel ಡಿಟಿಎಚ್ ಲಭ್ಯವಿದ್ದು, ಬೆಲೆ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ. ಹಾಗಾಗಿ ಒಂದು ವರ್ಷದ ಪೂರ್ತಿ ಸೇವೆ ಒಮ್ಮೆಲೆ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ರಿಚಾರ್ಜ್ ಮಾಡಿದ್ರೆ ಸಾಕಾಗುತ್ತದೆ. ಇನ್ನು ಹಳೆ ಗ್ರಾಹಕರು ಒಂದು ತಿಂಗಳ ಸದಸ್ಯತ್ವ ಶುಲ್ಕ ಸೇರಿದಂತೆ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಈ ಸೆಟಪ್ ಬಾಕ್ಸ್ ಖರೀದಿಸಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.